ಬಿಟ್ರೆ ಮುಂದಿನ ಬೇರೆ ನಮ್ಮ ದೇಶದ ಪೀಳಿಗೆಗಳು ನೋಡಲ್ಲ. ಅದರಿಂದಲೇ ಇವತ್ತೆಲ್ಲ ಈ ತರ ಆಗ್ತಾರೆ. ಹವಾಮಾನ ವ್ಯತ್ಯಾಸ ಆಗೋ ಕಾರಣ ಏನು? ನಮ್ಮಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತೊಂಬತ್ತು ಮೂವತ್ತೊಂದು ಪಾಯಿಂಟ್ ಏನು ಇದು ಇರ್ಬೇಕು ಫಾರೆಸ್ಟ್ ಅಲ್ಲಂದ್ರೆ ಎಷ್ಟು? ಮೂವತ್ತೊಂದು ಮೂವತ್ತೊಂದು ಪ- ಇದು ಪಾಯಿಂಟ್ ಇದು ಎಷ್ಟೋ ಇದು ಇದು ಪರ್ಸೆಂಟೇಜ್ ಇರ್ಬೇಕು. ಇವಾಗ ಇಪ್ಪತ್ತೊಂದು ಪರ್ಸೆಂಟ್ ಇದೆ ಕರ್ನಾಟಕದಲ್ಲಿ. ಬರೀ ಇಪ್ಪತ್ತೊಂದು ಪರ್ಸೆಂಟ್ ಕಾಡಿದ್ರೆ ಇನ್ನು ಇನ್ನು ಬಾಕಿದ್ ಏನ್ ಮಾಡ್ತಾರೆ? ಒಂಬತ್ತು ಪರ್ಸೆಂಟ್.
ಅದು ಇನ್ನು ಹೋದದಂಗಾರು ನೋಡ್ಕೋಬೇಕು ಸರ್.
ಮತ್ತೆ ಅದರಿಂದ ಸಮಸ್ಯೆ ಆಗಿದೆ ಬಿಟ್ರೆ ಬೇರೆ ಏನಿಲ್ಲ. ಸಮಸ್ಯೆಗಳು ಅಲ್ಲೇ ಹುಟ್ಟಿರೋದು. ಅದನ್ನ ನಾವು ತಿಳ್ಕೋಬೇಕು, ಜನರು ತಿಳ್ಕೋಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಇನ್ನೂ ನಾವು ಕಡಿತೀವಿ ಕಡಿತೀವಿ ಅಂತ ಹೋದ್ರೆ ಆಗೋದಿಲ್ಲ. ಅದಕ್ಕೆ ತಹಶೀಲ್ದಾರ್ಗೆ ಹೇಳಿದ್ದೀನಿ, ತಹಶೀಲ್ದಾರೆ ಈಗ ನೋಡಿ, ನೀವು ಇವತ್ತೇ ಹೇಳ್ತಾ ಇದ್ದೀನಿ ನಾನು, ಯಾರ್ಯಾರು ಭೂ ಒತ್ತುವರಿ ಮಾಡ್ತಾ ಇದ್ದಾರೆ ಇವ್ರ ಮೇಲೆ ನೀವು ಭೂ ಕಳ್ಳತನದ ಕೇಸನ್ನ ಹಾಕ್ಬೇಕು. ಈಶ್ವರೇ, ನೀವು ಸ್ಟೆಪ್ ತಗೊಳ್ಳಿ. ಯಾಕಂದ್ರೆ ಇವ್ರಿಗೆ ನಾನು ಹೇಳಾಗಿದೆ, ಎಲ್ಲರಿಗೂ ಹೇಳಾಗಿದೆ.
ಮಾಡ್ತಾ ಇದ್ದಾರೆ.
ಆ ತರ ಈ ತರ ನೀನು ಮಾಡಕ್ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ನೀವು. ಮತ್ತೆ ಈ ಸರಿ ಇದೇ ಮಾಡ್ತಾ ಕುತ್ಕೊಂಡ್ರೆ ಏನಾಗುತ್ತಲ್ಲ, ಅರ್ಥ ಆಗುತ್ತೆ ಅಲ್ಲಿ. ಹಾ, ನಾಳೆ ನಮಗೆ ನೋಡಿ, ಹೊಸನಗರದಲ್ಲಿ ಮೊರಾರ್ಜಿ ದೇಸಾಯಿ ಶಾಲೆ ಬಂದಿದೆ ಇವತ್ತು. ಆ ಶಾಲೆ ಕೊಡ್ಲಿಕ್ಕೆ ಎಂಟು ಎಕರೆ ಜಾಗ ಇಲ್ಲ ಇವತ್ತು. ನಾವೇನ್ ಮಾಡ್ಬೇಕು ಇವತ್ತು? ಎಂಟು ಎಕರೆ ಜಾಗ ಕೇಳಲಿಕ್ಕೆ ಮೂರ್ ತಿಂಗಳಾಯ್ತು, ಇವತ್ತಿಗೂ ನಮಗೆ ಜಾಗ ಸಿಗ್ತಾ ಇಲ್ಲ. ಹಾ, ಅಂದ್ರೆ ಎಲ್ಲ ಒತ್ತುವರಿ ಆಗಿ ಹೋಗಿದೆ ಎಲ್ಲ. ಈಗ ಬಿಡ್ಸಕ್ ಹೋದ್ರೆ ಮೈ ಮೇಲೆ ಬರ್ತಾರೆ. ಹಾ, ಈಗ ಏನ್ ಮಾಡೋದು ನಾವು? ನೆಕ್ಸ್ಟ್ ನಮಗೆಲ್ಲ ಕಾಲೇಜು ಇನ್ನೂ ಎಲ್ಲ ಬರೋವೆಲ್ಲ ಇದಾವು. ಇಂಜಿನಿಯರ್ ಕಾಲೇಜ್ ಬರ್ಬೋದು, ಇನ್ನೊಂದು ಬರ್ಬೋದು. ಅದಕ್ಕೆಲ್ಲ ಯಾರು ಇದು ಮಾಡೋದು? ಎಲ್ಲಿ ಮಾಡೋದು ಈಗ?
ಫಿಫ್ಟಿ ಸೆವೆನ್ ಅರ್ಜಿಗಳು ಇದಾವೆ ಸರ್.
ಹ್ಮ್
ಅಂದ್ರೆ ಕಲ್ಟಿವೇಶನ್ ಈಗ ಈಗ ಹೋಗ್ತಾ ಇದ್ದಾರೆ ಅಂಥವನ್ನೆಲ್ಲ ನಾವು.
ನೋಡ್ಕೊಳ್ಳಿ, ಹೊಸದಾಗಿ ಮಾಡೋದು ಯಾವ್ದಿದ್ರು ಬಿಡಕ್ ಹೋಗ್ಬೇಡಿ, ಸ್ಟ್ರಿಕ್ಟ್ ಆಗಿ ತಗೊಳ್ಳಿ. ಅಂತವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಅವ್ರು ಏನಾದ್ರು ಒಂದು ಕೇಸ್ ಗೀಸ್ ಹಾಕಿ ಮಾಡ್ಬೇಕು ಅವರಿಗೆಲ್ಲ, ಬಿಡಕ್ ಹೋಗ್ಬೇಡಿ ಅವರಿಗೆಲ್ಲ. ಎಷ್ಟು ನೀವು ಸ್ಟೆಪ್ ತಗೋಬೇಕು ಇವಾಗ. ನೀವು ಹೊಸಬರಾಗಿ ಬಂದಿದ್ದೀರಿ, ನೀವು ಹುಡುಗರಿದ್ದೀರಿ, ಅದೇನ್ ಸ್ಟೆಪ್ ತಗೋತೀರಾ ನೀವು, ಇದು ಮಾತ್ರ ಗಟ್ಟಿಯಾಗಿ ನಿರ್ಧಾರ ನೀವು ತಗೋಬೇಕು.